ಶ್ರೀನಿಧಿ ಹರಿಯೇನಗೆ ನೀನಿರುವ ತನಕ ನಾನೇಕೆ ಬಡವನು, ನಾನೇಕೆ ಪರದೇಸಿ. ಶ್ರೀನಿಧಿ ಹರಿಯೇನಗೆ ನೀನಿರುವ ತನಕ ನಾನೇಕೆ ಬಡವನು, ನಾನೇಕೆ ಪರದೇಸಿ. ಹುಟ್ಟಿಸಿದ ತಾಯಿ ತಂದೆ ಇಷ್ಟಮಿತ್ರನು ನೀನು, ಅಷ್ಟಬಂಧುವು ಸರ್ವ ಬಳಗ ನೀನೇ. ಪೆಟ್ಟಿಗೆಯೊಳಗಿನ ಅಷ್ಟಾಭರಣ ನೀನೇ, ಶ್ರೇಷ್ಠ ಮೂರುತಿ ಕೃಷ್ಣ ನೀನಿರುವ ತನಕ ನಾನೇಕೆ ಬಡವನು, ನಾನೇಕೆ ಪರದೇಸಿ. ಒಡಹುಟ್ಟಿದವ ನೀನೇ, ಒಡಲಿಗಾಕುವ ನೀನೇ, ಉಡಲು ಹೊದಿಯಲು ವಸ್ತ್ರ ಕೊಡುವ ನೀನೇ. ಮಡದಿ ಮಕ್ಕಳನ್ನೆಲ್ಲ ಕಡೆಗೆ ಹಾಯಿಸುವ ನೀನೇ, ಬಿಡದೆ ಸಲಹುವ ಒಡೆಯ ನೀನಿರುವ ತನಕ ನಾನೇಕೆ ಬಡವನು, ನಾನೇಕೆ ಪರದೇಸಿ. ವಿದ್ಯೆ ಹೇಳುವ ನೀನೇ, ಬುದ್ಧಿ ಕಲಿಸುವ ನೀನೇ, ಉದ್ಧಾರಕರ್ತ ಮಮ ಸ್ವಾಮಿ ನೀನೇ. ಮುತ್ತು ಶ್ರೀ ಪುರಂದರ ವಿಠಲ ನಿನ್ನಡಿ ಮೇಲೆ ಬಿತ್ತುಕೊಂಡಿಹ ಎನಗೆ ಏತರ ಭಯವು, ನಾನೇಕೆ ಬಡವನು, ನಾನೇಕೆ ಪರದೇಸಿ. ಶ್ರೀನಿಧಿ ಹರಿಯೆನಗೆ ನೀನಿರುವ ತನಕ ನಾನೇಕೆ ಬಡವನು, ನಾನೇಕೆ ಪರದೇಸಿ.